ಜೈ ಭಾರತ್, ವಂದೇ ಮಾತರಂ. ಚೀನಾವನ್ನು ನಂಬಿದ ರಾಷ್ಟ್ರಗಳಿಗೆ ಅವರು ಬೆನ್ನ ಹಿಂದೆ ಚೂರಿ ಹಾಕಿದ್ದೇ ಹೆಚ್ಚು. ಚೀನಾದ ಜೊತೆ ಯಾವ ರಾಷ್ಟ್ರವು ಸಂಬಂಧ ಹೊಂದಿದ್ರೂ ಕೂಡ ವಿವಾದ ಬಂದೇ ಬರುತ್ತದೆ. ಯಾಕೆಂದರೆ ಚೀನಾ ಆ ರಾಷ್ಟ್ರಗಳ ಮೇಲೆ ಆ ರೀತಿ ವರ್ತಿಸುತ್ತದೆ. ಈ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಸಾಲ ಕೊಟ್ಟು ನಂತರ ತಮ್ಮ ಬಲೆಗೆ ಬೀಳುವ ಹಾಗೆ ಮಾಡುವುದು ಚೀನಾದ ಚಾಳಿ. ಇನ್ನು ಭಾರತದಂತಹ ದೈತ್ಯ ರಾಷ್ಟ್ರವನ್ನು ಬಲೆಗೆ ಬೀಳಿಸುವುದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಭಾರತಕ್ಕೆ ಬ್ಲಾಕ್ ಮೇಲ್ ಮಾಡುವ ರೀತಿ ವರ್ತಿಸುತ್ತಿದೆ. ನಾನು ಇದರ ಬಗ್ಗೆ ಹಿಂದೆಯೇ ವಿಡಿಯೋ ಮಾಡಿದ್ದೆ. ಟಿಬೆಟ್ನಲ್ಲಿ ಹುಟ್ಟಿ ಹರಿಯುವ ಈ ಬ್ರಹ್ಮಪುತ್ರ ನದಿಗೆ ಚೀನಾ ವಿಶ್ವದ ಅತಿ ದೊಡ್ಡ ಅಣೆಕಟ್ಟನ್ನು ನಿರ್ಮಿಸುತ್ತದೆ ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಇನ್ನು ಚೀನಾದ ಈ ನಿರ್ಧಾರದ ಬಗ್ಗೆ ಭಾರತವು ಕೂಡ ಎಚ್ಚರ ವಹಿಸಬೇಕಾಗುತ್ತದೆ. ಇನ್ನು ಭಾರತದ ಅವಿಭಾಜ್ಯ ಅಂಗವಾಗಿರುವ ಈ ಅಕ್ಸಾಯ್ ಚೀನನ್ನು ಚೀನಾ ವಶಪಡಿಸಿಕೊಂಡಿರುವ ಬಗ್ಗೆ ನಿಮಗೆ ಗೊತ್ತೇ ಇದೆ. ತಾನು ವಶಪಡಿಸಿಕೊಂಡಿರುವ ಈ ಅಕ್ಸಾಯ್ ಚೀನಲ್ಲಿ ಚೀನಾ ಎರಡು ಪ್ರಾಂತ್ಯಗಳನ್ನು ಕೂಡ ರಚಿಸಿದೆ. ಇನ್ನು ಭಾರತದ ಗಡಿಭಾಗಗಳಲ್ಲಿ ಕೂಡ ಅವರು ಯುದ್ಧ ತಾಲೀಮುಗಳನ್ನು ಕೂಡ ನಡೆಸುತ್ತಿದ್ರು. ಇನ್ನು ಭಾರತದ ಗಡಿಭಾಗದಲ್ಲಿರುವ ಈ ಚೀನಿ ಸೈನಿಕರಿಗೆ ಅವರಿಗೆ ಮೂಲ ಸೌಕರ್ಯವನ್ನು ಕೂಡ ಹೆಚ್ಚಿಸುತ್ತಿದೆ. ಅಷ್ಟು ಮಾತ್ರವಲ್ಲ, ಅವರಿಗೆ ಬೇಕಾಗಿರುವ ಆಮ್ಲಜನಕವನ್ನು ಕೂಡ ಪೂರೈಸುತ್ತಿದೆ. ಈ ಹಿಮಾಲಯದಲ್ಲಿ ಮಂಜುಗಡ್ಡೆ ಬೀಳುವ ಪ್ರದೇಶ, ಆ ಪ್ರದೇಶದಲ್ಲಿ ಸೈನಿಕರಿಗೆ ತುಂಬಾ ಕಷ್ಟವಾಗುತ್ತಿದೆ. ಅಲ್ಲಿ ಗಸ್ತು ತಿರುಗಾಟನೇ ಇರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಕೆಲಸ ಕೂಡ ಇರ್ಬೋದು. ಇಂಥ ಸಂದರ್ಭದಲ್ಲಿ ಅವರು ಏನು ಮಾಡ್ತಿದ್ದಾರೆ ಅಂದರೆ ತಮ್ಮ ಮೂಲ ಸೌಕರ್ಯವನ್ನು ಹೆಚ್ಚಿಸ್ತಾ ಇದ್ದಾರೆ. ಇನ್ನು ಭಾರತ ಸರ್ಕಾರವು ಕೂಡ ನಮ್ಮ ಸೈನಿಕರ ಮೇಲೆ ಕೂಡ ಗಮನ ಹರಿಸಬೇಕು. ಇನ್ನು ಸೈನಿಕರಿಗೆ ಬೇಕಾಗಿರುವ ಇನ್ನಷ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇನ್ನು ಅವರಿಗೆ ಕೂಡ ಯಾವುದೇ ರೀತಿಯ ತೊಂದರೆ ಆಗದಂತೆ, ಯಾವುದೇ ರೀತಿಯ ಕುಂದುಕೊರತೆ ಉಂಟಾಗದ ಹಾಗೆ ನೋಡಿಕೊಳ್ಳಬೇಕು. ಇನ್ನು ಭಾರತದ ಗಡಿಭಾಗಗಳಲ್ಲಿ ಚೀನಾ ಈ ರೀತಿ ವರ್ತಿಸಿ ಭಾರತದ ಮೇಲೆ ಒತ್ತಡ ಹಾಕುತ್ತಿದೆ. ಇತ್ತೀಚೆಗೆ ಭಾರತ ಹಾಗೂ ಚೀನಾ ಎರಡು ರಾಷ್ಟ್ರಗಳ ಮಧ್ಯೆ ಉನ್ನತ ಅಧಿಕಾರಿಯ ಮುಖಾಂತರ ಈ ಗಡಿ ವಿವಾದಗಳ ಬಗ್ಗೆ ಮಾತುಕತೆ ನಡೆದಿತ್ತು. ಈ ಎರಡು ರಾಷ್ಟ್ರಗಳು ಕೂಡ 2020ರ ಮುಂಚೆ ಹೇಗಿತ್ತು ಅದೇ ರೀತಿ ಇರಲು ನಿರ್ಧರಿಸಿದ್ರು. ಆ ಸಮಯದಲ್ಲಿ ಒಪ್ಪಿಗೆ ಕೊಟ್ಟಂತಹ ಚೀನಾ ಈಗ ತೆರೆಮರೆಯಲ್ಲಿ ಈ ತರ ವರ್ತಿಸುತ್ತಿದೆ. ಮತ್ತೊಂದು ಕಡೆ ಚೀನಾ ತೈವಾನ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯುದ್ಧಾಭ್ಯಾಸ ನಡೆಸಿ ತೈವಾನ್ಗೂ ಕೂಡ ಒಂದು ಒತ್ತಡಕ್ಕೆ ಒಳಗಾಗುವಂತೆ ಕೂಡ ಮಾಡಿತು. ಇದು ಒಂಥರ ಚೈನಾದ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು. ತಮ್ಮನ್ನು ತಾವು ಬಲಿಷ್ಠರು ಅಂತ ತೋರಿಸಿಕೊಳ್ಳಲು ಅವರು ಮಾಡುವಂತಹ ಕೆಲಸ. ಇನ್ನು ಇದರ ಬಗ್ಗೆ ಭಾರತಕ್ಕೂ ಕೂಡ ಗೊತ್ತಿದೆ. ಇನ್ನು ಚೀನಾ ಭಾರತ ಗಡಿಭಾಗಗಳಲ್ಲಿ ಮಾಡುವಂತಹ ಚಟುವಟಿಕೆಗಳನ್ನು ಕೂಡ ಗಮನಿಸುತ್ತಿದೆ. ಚೀನಾ ಇದಕ್ಕಿಂತ ಮುಂಚೆ ಗಲ್ವಾನ್ ಕಣಿವೆ ಇರ್ಬೋದು ಅಥವಾ ಡೋಕ್ಲಾಂ ಕಣಿವೆ ಇರ್ಬೋದು, ಪರಸ್ಪರ ಎರಡು ರಾಷ್ಟ್ರಗಳು ಎದುರು ಬದುರು ನಿಂತಿದ್ರು. ಆ ಸಂದರ್ಭದಲ್ಲಿ ಭಾರತವು ಕೂಡ ಒಂದು ದಿಟ್ಟ ಹೆಜ್ಜೆಯನ್ನೇ ಇಟ್ಟಿತು. ಚೀನಾ ಅವಾಗ್ಲಿಂದ ಭಾರತವನ್ನು ಟೆಸ್ಟ್ ಮಾಡ್ತಾ ಇದೆ. ಆದರೆ ಇದಕ್ಕೆಲ್ಲ ಭಾರತ ಕ್ಯಾರೆ ಅನ್ನುತ್ತಿಲ್ಲ.
ಬದಲಾಗಿ ಚೀನಾಕ್ಕೆ ಭಾರತ ಪ್ರತಿರೋಧವನ್ನು ಕೊಡ್ತಾ ಬಂದಿದೆ. ಈಗಲೂ ಚೀನಾ ಭಾರತದ ರೀತಿ ಅದೇ ರೀತಿ ವರ್ತಿಸುತ್ತಿದೆ. ಎದುರಿನಲ್ಲಿ ಒಳ್ಳೆಯ ಹಾಗೆ ವರ್ತಿಸುವುದು, ಹಿಂದುಗಡೆ ಚೂರಿಗೆ ಹಾಕುವುದು, ಇದು ಚೀನಾದ ನಡವಳಿಕೆ.